Hi friends, welcome to my Shigadi Vlogs channel. Please ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ನನ್ನ ಧ್ವನಿಲಿ ಹಾಡಿರುವಂತಹ ಸಾಂಗ್ ಹೇಗೆ ಬಂದಿದೆ ಅಂತ ಹೇಳೋದನ್ನು ಮರಿಬೇಡಿ. ಮುಖದಲ್ಲಿ ಏನಿದೆ, ಮನಸ್ಸಲ್ಲೆಲ್ಲ ಇದೆ. ಮುಖದಲ್ಲಿ ಏನಿದೆ, ಮನಸ್ಸಲ್ಲೆಲ್ಲ ಇದೆ. ಮುಖವಾಡದ ಬದುಕೇತಕೆ, ನಾವು ಹೋಗೋ ದಾರಿ ಓ ಎಲ್ಲ ಕಲ್ಲು ಮುಳ್ಳು, ಹೂವು ಹಾಸೋರು ಯಾರು ನೀ ಹೇಳು. ಲೋಕಾನೇ ಹೀಗಿದೆ ಯಾಕಿಂಗೆ ಹಾಡ್ತಿದೆ, ಲೋಕಾನೇ ಹೀಗಿದೆ ಯಾಕಿಂಗೆ ಹಾಡ್ತಿದೆ, ಬೆಂತಟ್ಟದೆ ಯಾಕೆ ನಗುತ್ತಿದೆ, ಕಾಲು ಎಳೆಯೋ ಲೋಕ, ಕಲೆ ತುಳಿಯೋ ಲೋಕ, ಗುರಿ ತಲುಪೋದು ಹೇಗೆ ನೀ ಹೇಳು. ಮುಖದಲ್ಲಿ ಏನಿದೆ, ಮನಸ್ಸಲ್ಲೆಲ್ಲ ಇದೆ. ಮುಖದಲ್ಲಿ ಏನಿದೆ, ಮನಸ್ಸಲ್ಲೆಲ್ಲ ಇದೆ. ಮುಖವಾಡದ ಬದುಕೇತಕೆ, ಆಸೆ ತೋರೋ ಕಾಮನ ಬಿಲ್ಲೆ, ರಂಗು ರಂಗಿನ ಲೋಕವು ನಿನ್ನಂತೆಯೇ, ರಂಗಮಂಚ ಲೋಕಕ್ಕೆ ಯಾಕೆ, ಬಣ್ಣ ಹಾಕದೆ ನಟಿಸೋ ನಾಟಕೀಯಕ್ಕೆ, ಮಾಮರದ ಚಿಗುರಿನಿಂದ ಕೋಗಿಲೆ ಹಾಡು, ಲೋಕದ ಚಪ್ಪಾಳೆ ಇದ್ರೆ ನನ್ನ ಹಾಡು, ಕಾಲು ಎಳೆಯೋ ಲೋಕ, ಕಲೆ ತುಳಿಯೋ ಲೋಕ, ಗುರಿ ತಲುಪೋದು ಹೇಗೆ ನೀ ಹೇಳು. ಮುಖದಲ್ಲಿ ಏನಿದೆ, ಮನಸ್ಸಲ್ಲೆಲ್ಲ ಇದೆ. ಮುಖದಲ್ಲಿ ಏನಿದೆ, ಮನಸ್ಸಲ್ಲೆಲ್ಲ ಇದೆ. ಮುಖವಾಡದ ಬದುಕೇತಕೆ, ಕಣ್ಣು ಮುಚ್ಚಿ ಕಾಣುವ ಕನಸು, ಕಣ್ಣು ತೆರೆಯದ ಲೋಕದಲ್ಲಿ ಮಾಯವೇ ಮರೀಚಿಕೆಯೇ, ಲೋಕದ ಮಾತು ಮಾಯಗಾರನ ಆಟವೋ ಪಾಠವೋ, ಮಾಮರದ ಚಿಗುರಿನಿಂದ ಕೋಗಿಲೆ ಹಾಡು, ಈ ಜನರ ಪ್ರೀತಿಗಾಗಿ ನನ್ನ ಹಾಡು, ಕಾಲು ಎಳೆಯೋ ಲೋಕ, ಕಲೆ ತುಳಿಯೋ ಲೋಕ, ಗುರಿ ತಲುಪೋದು ಹೇಗೆ ನೀ ಹೇಳು. ಮುಖದಲ್ಲಿ ಏನಿದೆ ಮನಸ್ಸಲ್ಲೆಲ್ಲ ಇದೆ, ಮುಖದಲ್ಲಿ ಏನಿದೆ ಮನಸ್ಸಲ್ಲೆಲ್ಲ ಇದೆ. ಮುಖವಾಡದ ಬದುಕೇತಕೆ ನಾವು ಹೋಗೋ ದಾರಿಯೋ ಎಲ್ಲ ಕಲ್ಲು ಮುಳ್ಳು, ಹೂವು ಹಾಸೋರು ಯಾರು ನೀ ಹೇಳು.
Thank you friends. ಈ ಮೂವಿ ಬಂದು ಹಠವಾದಿ ಮೂವಿ ಸಾಂಗ್ ಆಗಿರುತ್ತೆ. ಇದರಲ್ಲಿ ನಮ್ಮ ರವಿಚಂದ್ರನ್ ಅವರು ತುಂಬ ಚೆನ್ನಾಗಿ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹಾಗೆ ಈ ಸಾಂಗ್ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಪ್ಲೀಸ್ ಯಾರ್ಯಾರು ನನ್ನ ಚಾನಲ್ನ ಈ ಸಾಂಗ್ ಹಾಡು ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ. Thank you for watching friends. Thank you so much.